ಬಂಟ್ವಾಳ ತಾಲೂಕಿನ ಆಲಂಪುರಿ ಕಾವಳಪಡೂರು ಗ್ರಾಮ ಪಂಚಾಯತ್ನ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅರಣ್ಯ ಇಲಾಖೆಯ ಮೂಲಕ ರಾಜ್ಯದಲ್ಲಿ ಹಮ್ಮಿಕೊಂಡ ಸಾಮಾಜಿಕ ಅರಣ್ಯೀಕರಣ ದಶಲಕ್ಷ ಗಿಡ ನಾಟಿ ಯೋಜನೆ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು.
ರಾಜ್ಯದಲ್ಲಿ ಪ್ರತಿ ವರ್ಷ ತಲಾ ಐದು ಕೋಟಿಯಂತೆ ಐದು ವರ್ಷದಲ್ಲಿ ಇಪ್ಪತ್ತೈದು ಕೋಟಿ ಗಿಡ ನೆಡುವ ಗುರಿ ಇದೆ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಜೀವಿಶಾಸ್ತ್ರ ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದ್ದಾರೆ. ಅವರು ಬಂಟ್ವಾಳ ತಾಲೂಕಿನ ಆಲಂಪುರಿ ಕಾವಳ ಪಡೂರು ಗ್ರಾಮ ಪಂಚಾಯತ್ನ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಮಂಗಳವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅರಣ್ಯ ಇಲಾಖೆಯ ಮೂಲಕ ರಾಜ್ಯದಲ್ಲಿ ಹಮ್ಮಿಕೊಂಡ ಸಾಮಾಜಿಕ ಅರಣ್ಯೀಕರಣ ದಶಲಕ್ಷ ಗಿಡಗಳ ನಾಟಿ ಯೋಜನೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಕಳೆದ ವರ್ಷ ಐದು ಕೋಟಿ ನಲವತ್ಮೂರು ಲಕ್ಷ ಗಿಡ ರಾಜ್ಯದಲ್ಲಿ ನೆಡಲಾಗಿದೆ. ಈ ಪೈಕಿ ಶೇಕಡ ಎಂಬತ್ತೈದರಿಂದ ತೊಂಬತ್ತು ಶೇಕಡ ಗಿಡ ಉಳಿದಿದೆ. ಈ ಬಗ್ಗೆ ಸಾರ್ವಜನಿಕ ಆಡಿಟ್ ಮಾಡಿಸಲಾಗುವುದು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ವಾರ್ಷಿಕ ಹತ್ತು ಕೋಟಿ ಗಿಡ ನೆಟ್ಟರೂ ಸಾಲದು. ರಾಜ್ಯದಲ್ಲಿ ಶೇಕಡ ಇಪ್ಪತ್ತೊಂದು ಅರಣ್ಯ ಇದೆ. ಆದರೆ ನಮ್ಮ ಉಳಿವಿಗೆ ದೇಶದಲ್ಲಿ ಶೇಕಡ ಮೂವತ್ಮೂರು ಅರಣ್ಯ ನಮ್ಮ ಉಳಿವಿಗಾಗಿ ಇರಬೇಕಾದ ಅಗತ್ಯವಿದೆ. ಸುಸ್ಥಿರ ಅಭಿವೃದ್ಧಿಗೆ ಹಸಿರು ಹೊದಿಕೆ ಅಗತ್ಯ. ಹೆಚ್ಚುತ್ತಿರುವ ತಾಪಮಾನ ಹವಾಮಾನ ಬದಲಾವಣೆಯಿಂದ ಆಗುತ್ತಿದೆ. ಇದರಿಂದ ದೆಹಲಿಯಲ್ಲಿ ಹಲವು ಮಂದಿ ಸಾವಿಗೀಡಾಗಿದ್ದಾರೆ. ಹಜ್ ಯಾತ್ರೆಯ ಸಂದರ್ಭದಲ್ಲಿ ಸಾವಿರಕ್ಕೂ ಅಧಿಕ ಮಂದಿ ಸಾವಿಗೀಡಾಗಿದ್ದಾರೆ. ಜನರ ಉಳಿವಿಗೆ ಗಿಡಗಳ ಸಂರಕ್ಷಣೆ ಮುಖ್ಯ. ಪ್ರಾಣಿ ಮಾನವ ಸಂಘರ್ಷ ತಪ್ಪಿಸಲು, ಸಹಜವಾದ ಅರಣ್ಯ ಬೆಳೆಸಲು ಹಾಗೂ ಪ್ರಾಣಿಗಳು ಜೀವಿಸಲು ಸೂಕ್ತವಾದ ಪರಿಸರವನ್ನು ಸಂರಕ್ಷಿಸಲು, ಏಕ ಬಳಕೆ ಪ್ಲಾಸ್ಟಿಕ್ ತ್ಯಾಜ್ಯ ಕಡಿತಗೊಳಿಸಲು ಸರ್ಕಾರದ ಜೊತೆ ಜನರು ಸಂಘ ಸಂಸ್ಥೆಗಳ ಮೂಲಕ ಪ್ರಯತ್ನಿಸಲಾಗುವುದು ಎಂದು ಈಶ್ವರ್ ಖಂಡ್ರೆ ತಿಳಿಸಿದ್ದಾರೆ.
ಇವತ್ತು ಕಾರ್ಯಕ್ರಮಗಳನ್ನು ಕೊಟ್ಟಂತವರು, ಅರಣ್ಯದ ಬಗ್ಗೆ ಪರಿಸರದ ಬಗ್ಗೆ ಬಹಳಷ್ಟು ಕಳಕಳಿ ಉಳ್ಳಂತವರು ಮಾನ್ಯ ಶ್ರೀ ನನಗೆ ಆತ್ಮೀಯರಾದಂಥ ರಮಾನಾಥ್ ರಾಯ್ಜಿಯವರೇ, ಇಲ್ಲಿ ವೇದಿಕೆ ಮೇಲೆ ನಮ್ಮ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಸಹೋದರಿ ಮಮತಾ ಗಟ್ಟಿಯವರಿದ್ದಾರೆ, ಕಾರ್ಯಕ್ರಮದ ಆಯೋಜಕರುಗಳಾದಂಥ ಅನಿಲ್ ಕುಮಾರ್ ಅವರಿದ್ದಾರೆ, ಅವಿನಾಶ್ ಅವರಿದ್ದಾರೆ. ಇಲ್ಲಿ ನಮ್ಮ ಇಲಾಖೆಯ ಅತ್ಯಂತ ಹಿರಿಯ ಅಧಿಕಾರಿಗಳಾದ ಮಾನ್ಯ ಕರಿಕಲನ್ ರವರು, ಮಾನ್ಯ ಬ್ಯಾಂತನಿಯವರು, ಮಾನ್ಯ ಶ್ರೀಮತಿ ಕಮಲಾ ಕರಿಕಲನ್ ಅವರು, ಶ್ರೀಧರ್ ಅವರು, ಮತ್ತೆ ಇಲ್ಲಿ ನನ್ನ ಜೊತೆಯಲ್ಲಿ ದೀಪಕ್ ಬಂದಿದ್ದಾರೆ, ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿದ್ದಾರೆ ಲಕ್ಷ್ಮೀನಾರಾಯಣ್ ಶರ್ಮಾ ಅವರು, ಮತ್ತೆ ಪ್ರಫುಲ್ ಶೆಟ್ಟಿ ಅವರು, ವೇದಿಕೆ ಮೇಲೆ ವೇದಿಕೆ ಕೆಳಗಡೆ ಕುಳಿತಂತ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳ, ಶೌರ್ಯ ಪಡೆಯ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತೆ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು.
ಸಮಾರಂಭದಲ್ಲಿ ರಾಜ್ಯಸಭಾ ಸದಸ್ಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ಗಿಡ ನೆಡುವ ಜೊತೆ ಮರಗಳ ಸಂರಕ್ಷಣೆ ಅತಿ ಅಗತ್ಯ. ಕಾಡಿನ ಜೊತೆ ವನ್ಯಜೀವಿಗಳ ಸಂರಕ್ಷಣೆಗಾಗಿ ಫಲ ಬರುವ ಗಿಡಗಳ ಸಂರಕ್ಷಣೆಯೂ ಮುಖ್ಯ. ನಮ್ಮ ಮುಂದಿನ ಜನಾಂಗದವರಿಗೆ ಈ ಪರಿಸರವನ್ನು ಸಂರಕ್ಷಿಸಿ ನೀಡಬೇಕಾಗಿದೆ ಎಂದರು. ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮದಡಿಯಲ್ಲಿ ಕಾಡಿನಲ್ಲಿ ಹಣ್ಣಿನ ಗಿಡ ನೆಡುವ ಯೋಜನೆಗೆ ಪೂರಕವಾಗುವಂತೆ ರಾಜ್ಯದಾದ್ಯಂತ ದಶಲಕ್ಷ ಹಣ್ಣಿನ ಗಿಡಗಳ ನಾಟಿ ಕಾರ್ಯಕ್ರಮದ ಮೂಲಕ ಬಂಟ್ವಾಳ ತಾಲೂಕಿನ ಕಾವಳಪಡೂರು ಗ್ರಾಮದ ಆಲಂಪುರಿ ಸಾಲುಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ಪ್ರದೇಶದಲ್ಲಿ ಈ ವರ್ಷದಲ್ಲಿ ಮೂರು ಲಕ್ಷ ಕಾಡು ಹಣ್ಣಿನ ಗಿಡಗಳು, ಸುಮಾರು ಏಳು ಲಕ್ಷ ಇತರ ಸಾಮಾಜಿಕ ಅರಣ್ಯಕ್ಕೆ ಪೂರಕವಾಗಿರುವ ಗಿಡಗಳನ್ನು ನೆಡುವ ಮೂಲಕ ರಾಜ್ಯದಲ್ಲಿ ಹತ್ತು ಲಕ್ಷ ಹಣ್ಣಿನ ಗಿಡಗಳನ್ನು ನೆಡಲಾಗುವುದು. ನೀರಿನ ಸಂರಕ್ಷಣೆಗೆ ಪ್ರತಿ ವರ್ಷ ಸುಮಾರು ಐನೂರು ಕೆರೆಗಳ ಹೂಳೆತ್ತಲಾಗುವುದು ಎಂದು ತಿಳಿಸಿದ್ದಾರೆ.
ಅಂದರೆ ಪರಿಸರ ಸಂರಕ್ಷಣೆ ಅಂತಂದರೆ ಗಿಡ ನೆಡುವುದಲ್ಲ, ಅದರ ಮೊದಲು ಈಗ ಇರುವ ಗಿಡಗಳನ್ನು ರಕ್ಷಣೆ ಮಾಡುವಂಥದ್ದು ನಮ್ಮ ಮೊದಲ ಆದ್ಯ ಕರ್ತವ್ಯ ಆಗಬೇಕು. ನಮ್ಮ ತೆಂಗಿನ ಗಿಡ ನಾವು ರಕ್ಷಣೆ ಮಾಡ್ತೇವೆ, ಯಾಕೆಂದರೆ ಅದು ಫಸ ನಮಗೆ ಹಣ ಕೊಡ್ತದೆ. ಅಡಿಕೆ ಗಿಡ ರಕ್ಷಣೆ ಮಾಡ್ತೇವೆ, ಯಾಕೆಂದ್ರೆ ಕೊಡ್ತದೆ, ಆ ಕಡೆ ಕೊಡ್ತದೆ. ಆದರೆ ಬೇರೆ ವೃಕ್ಷಗಳ ಬಗ್ಗೆ ಗಮನಿಸ್ತದೆ, ಯಾಕೆ ಹಲಸು, ಗೇರು ಬೀಜ ಇವೆಲ್ಲ ಏನು ಮರಗಳು ಅಲ್ಲ, ಸಾಮಾನ್ಯ ಮರಗಳು ಅಂತ. ಒಂದು ರೀತಿ ದೃಷ್ಟಿಯಲ್ಲಿ ಇವೆಲ್ಲ ಮರಗಳು ನಮಗೆ ಆಹಾರವನ್ನು ಕೊಡುತ್ತದೆ, ಹಣವನ್ನು ಕೊಡ್ತದೆ. ಅದರ ಜೊತೆಗೆ ನಮಗೆ ಆದ್ಯ ಕರ್ತವ್ಯ ಅಂದರೆ ಅವನ್ನು ರಕ್ಷಣೆ ಮಾಡುವಂಥದ್ದು. ರಕ್ಷಣೆ ಮಾಡದೇ ಇದ್ದರೆ ಅವುಗಳೆಲ್ಲ ಮುಂದೆ ನಮ್ಮ ಮುಂದಿನ ಜನಾಂಗಕ್ಕೆ ಅವುಗಳನ್ನು ಚಿತ್ರ ಬರೆದು ತೋರಿಸಬಹುದು. ಮೊನ್ನೆ ಒಂದು ಪುಸ್ತಕ ಓದ್ತಾ ಇದ್ದೆ, ಅದರಲ್ಲಿತ್ತು, ನಾವು ಪ್ರಾಣಿಗಳ ಸಂರಕ್ಷಣೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಚಿತ್ರ ಬರೆದು ಆನೆ ಅಂದರೆ ಹೀಗಿತ್ತು, ಸಿಂಹ ಅಂದರೆ ಹೀಗಿತ್ತು, ಹುಲಿ ಅಂದರೆ ಹೀಗಿತ್ತು ಅಂತ ಚಿತ್ರ ಬರೆದು ತೋರಿಸಬೇಕಾಗಬಹುದು ಅಂತ ಹೇಳಿ ಬರೆದಿದ್ದರು. ನನಗೆ ಹೌದು ಖಂಡಿತ. ಯಾಕೆಂದರೆ ಈಗ ಕಾಡುಗಳಲ್ಲಿ ಗಿಡ ನೆಡ್ತಾ ಇದ್ದಾರೆ, ಯಾವುದು ನೀಲಗಿರಿ, ಅರ್ಕೇಶಿಯಾ, ಮ್ಯಾಂಜಿಯಂ ಮತ್ತು ನಮ್ಮ ಈ ಕಾ ಸಾಗುವಾರಿ ಮುಂತಾದ ಮರಗಳು. ಇದು ಯಾವ ಮರಗಳು ಚಿಗುರು ಕೂಡ ತಿನ್ನಲಿಕ್ಕೆ ಆಗೋದಿಲ್ಲ. ಆ ಎಲ್ಲ ಮರಗಳಲ್ಲಿ ಇರುವಂಥ ಮರಗಳನ್ನು ನಾವು ಎಷ್ಟು ಲಕ್ಷ ನೆಟ್ಟರೂ ಕೂಡ ಕಾಡು ಪ್ರಾಣಿಗಳಿಗೆ ಅದು ಸಿಗೋದು. ಹಾಗಾಗಿ ಪ್ರಾಣಿಗಳು ಊರಿಗೆ ಬರ್ತವೆ, ಊರಿಗೆ ಬಂದು ನಮ್ಮ ನಾವು ನೆಟ್ಟ ಫಸಲನ್ನು ತಿಂತವೆ ಮತ್ತು ಅವುಗಳಿಗೆ ರಕ್ಷಣೆ ಇಲ್ಲ.
ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕ ಯು ರಾಜೇಶ್ ನಾಯ್ಕ್ ಸಸಿಗಳನ್ನು ವಿತರಿಸಿ ತ್ಯಾಜ್ಯಗಳನ್ನು ಬಳಸಿ ಗಿಡಗಳ ಸಂರಕ್ಷಣೆ ಮಾಡಬಹುದು ಎಂದರು.
ವಿಶೇಷವಾಗಿ ಈಗಾಗಲೇ ಬಹಳಷ್ಟು ಈ ಒಂದು ದಶಲಕ್ಷ ಗಿಡ ನಾಟಿಯ ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಅನಿಲ್ ಅವರು ಬಹಳಷ್ಟು ಸುಂದರವಾಗಿ ಇದರನ್ನು ಮತ್ತು ಪೂಜ್ಯರಾದ ಹೆಗ್ಡೆಯವರ ಪೂರ್ತಿ ಒಂದು ಕಲ್ಪನೆ, ಚಿಂತನೆ, ದೂರದರ್ಶಿತ್ವವನ್ನು ಬಹಳ ಚೆನ್ನಾಗಿ ಈ ಸಭೆಗೆ ವಿವರಿಸಿದ್ದಾರೆ. ಅದರ ಜೊತೆಗೆ ನಮ್ಮೊಟ್ಟಿಗೆ ಪತ್ರಿಕಾ ಮಾಧ್ಯಮದವರಿದ್ದಾರೆ. ನಂತರ ಸನ್ಮಾನ್ಯ ಮಂತ್ರಿಗಳಾದ ಈಶ್ವರ ಖಂಡ್ರೆ ಅವರು ಕೂಡ ಸರ್ಕಾರದ ವತಿಯಿಂದ ನಡೆಯುವಂಥ ಕಾರ್ಯಕ್ರಮಗಳು, ಅತ್ಯಂತ ಹೆಚ್ಚು ಗಿಡಗಳನ್ನು ನೆಡುವಂಥ ಕಾರ್ಯಕ್ರಮ ಹಾಗೂ ಅವರ ಪರಿಸರ ಪ್ರೇಮದ ಒಂದು ವಿಶೇಷವಾದ ಕಾಳಜಿಯನ್ನು ಕೂಡ ತಮ್ಮ ಮುಂದೆ ಇಟ್ಟಿದ್ದಾರೆ. ಅದರಿಂದ ನಾನು ಹೆಚ್ಚು ಮಾತಾಡುವಂಥ ಅವಶ್ಯಕತೆ ಇಲ್ಲ. ಆದರೆ ನಾನೊಬ್ಬ ಸಣ್ಣ ರೈತ ಮತ್ತು ನನ್ನದೇ ಆದ ಒಂದು ವ್ಯವಸ್ಥೆಯಲ್ಲಿ ಕಾಡು ನಾಡನ್ನು ಬೆಳೆಸಿದ ಒಂದು ವ್ಯಕ್ತಿ. ಕೆಲವೊಂದು ಸಣ್ಣ ವಿಷಯಗಳನ್ನು ಈ ಸಭೆಯ ಮುಂದೆ ನನ್ನ ಅನುಭವವನ್ನು ಹೇಳಬೇಕು ಅಂತ ನಾನು ತಿಳ್ಕೊಂಡಿದ್ದೇನೆ. ಮುಖ್ಯವಾಗಿ ನಾವು ಭಾಳಷ್ಟು ಗಿಡಗಳನ್ನು ವರ್ಷಂಪ್ರತಿ ನೆಡ್ತೇವೆ. ವಿಶೇಷ ಅಧಿಕಾರಿಗಳು ಭಾಳಷ್ಟು ಶ್ರಮ ಪಡ್ತಾರೆ. ಆದರೆ ಒಂದು ಎರಡು ವರ್ಷ ಆದರೂ ಅದರ ಪಾಲನೆ ಬಹಳಷ್ಟು ಮುಖ್ಯ. ಅದಕ್ಕೆ ನೀರು ಕೊಡುವಂಥದ್ದು ಮತ್ತೊಂದು ಏನಾದರೂ ಅದರ ವಿಷಯದಲ್ಲಿ ಭಾಳಷ್ಟು ನಾವು ಹಿಂದೆ ಬಿದ್ದಿದ್ದೇವೆ ಅಂತ ನನ್ನ ಒಂದು ಅನಿಸಿಕೆ. ಖಂಡಿತವಾಗ್ಲೂ ಅದು ಕಷ್ಟ ಸಾಧ್ಯ. ಯಾಕಂದರೆ ನಿಮ್ಮಲ್ಲಿರುವ ನಿಮ್ಮ ಸ್ಟ್ರೆಂತ್, ಇದಕ್ಕಿಂತ ನಿಮ್ಮ ಸ್ಟಾಫ್ ಸ್ಟ್ರೆಂತ್ ಇದನ್ನೆಲ್ಲ ನೋಡುವಾಗ ಇದು ಭಾಳಷ್ಟು ಅದಕ್ಕೆ ಭಾಳಷ್ಟು ದೊಡ್ಡ ಮೊತ್ತದ ಅನುಭವ ಬೇಕಾಗ್ತದೆ, ಅನುದಾನಗಳೆಲ್ಲ. ಇದೆಲ್ಲ ಕಷ್ಟ ಸಾಧ್ಯ ಅಂತ ಗೊತ್ತು. ಆದರೆ ಅದಕ್ಕೆ ಪೂರಕವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ಬಹಳಷ್ಟು ಸಂತೋಷ. ಯಾಕಂದರೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಇರುವಂಥ ಒಂದೇ ಒಂದು ಸಂಸ್ಥೆ ಯಾರಂತಂದರೆ ಧರ್ಮಸ್ಥಳ ಸಂಸ್ಥೆ.
ಮಾಜಿ ಸಚಿವ ಬಿ ರಮಾನಾಥ ರೈ ಮಾತನಾಡುತ್ತಾ, ಹವಾಮಾನ ಬದಲಾವಣೆ ಜಾಗತಿಕ ಚರ್ಚೆ ಪ್ರಮುಖ ಸಂಗತಿಯಾಗಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆ ಜನ ಸಹಭಾಗಿತ್ವದಲ್ಲಿ ಹೆಚ್ಚಿಸಬೇಕಾಗಿದೆ. ಸಾಲುಮರದ ತಿಮ್ಮಕ್ಕನ ಹೆಸರಿನಲ್ಲಿ ತಾಲೂಕಿಗೊಂದು ವನ ನಿರ್ಮಾಣ ಯೋಜನೆಯ ಮೂಲಕ ಬಂಟ್ವಾಳ ತಾಲೂಕಿನಲ್ಲಿ ಎರಡು ಉದ್ಯಾನ ನಿರ್ಮಿಸಿದ್ದೇನೆ ಎಂದರು.
ಇವತ್ತು ಭೂಮಿಯ ಕೆಲವು ಭಾಗ ಪರಿಸರ ಸಂರಕ್ಷಣೆಯ ಕೊರತೆಯಿಂದಾಗಿ ಸಮುದ್ರದ ಪಾಲಾಗ್ತದೆ. ಮಾಲ್ದೀವ್ ಅನ್ನುವಂಥ ಊರು ಒಂದು ದೇಶ ಅದು ಸಂಪೂರ್ಣವಾಗಿ ಸಮುದ್ರಕ್ಕೆ ಹೋಗುವ ಸಾಧ್ಯತೆ ಇದೆ ಅನ್ನುವುದು ಇವತ್ತು ವಿಜ್ಞಾನಿಗಳು ತಿಳಿಸ್ತಕ್ಕಂಥ ಮಾತು. ಆದ್ದರಿಂದ ನಾವು ಈ ಒಂದು ಪರಿಸರವನ್ನ ರಕ್ಷಣೆ ಮಾಡ್ತಕ್ಕಂಥ ಅಗತ್ಯ ಇದೆ. ಅದಕ್ಕಾಗಿ ಇವತ್ತು ಸರ್ಕಾರ ಅನೇಕ ಕಾರ್ಯಕ್ರಮ ಹಾಕೊಳ್ತದೆ. ಆಗ ಸಂಘ ಸಂಸ್ಥೆಗಳು ಅದಕ್ಕೆ ಸಹಕಾರ ಮಾಡಬೇಕು. ಅನೇಕ ಸಂಘ ಸಂಸ್ಥೆಗಳು ಈ ಒಂದು ಪರಿಸರ ಸಂರಕ್ಷಣೆಯ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಮೂಲಕ ಈ ಲಕ್ಷ ವೃಕ್ಷ ನೆಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಕಾವಂದರು ಕೂಡ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅವರು ಮನಸ್ಸು ಮಾಡಿದ್ರೆ ಇನ್ನು ಹೆಚ್ಚಿಗೆ ಈ ಜಿಲ್ಲೆಯಲ್ಲಿ ಪರಿಸರದ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತು ಇವತ್ತು ಸಾಲುಮರ ತಿಮ್ಮಕ್ಕನ ಹೆಸರ ಮೇಲೆ ಸರ್ಕಾರ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದೆ. ಪ್ರತಿ ತಾಲೂಕಲ್ಲಿ ಕೂಡ ಒಂದು ಸಾಲುಮರ ತಿಮ್ಮಕ್ಕನ ಒಂದು ಉದ್ಯಾನವನ ಬೇಕು, ಲಂಗ್ಸ್ ಪ್ಲೇಸ್ ಬೇಕು, ಹವಾಮಾನವನ್ನ ಉತ್ತಮವಾಗಿ ಇಟ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಬಹುಶಃ ಕರ್ನಾಟಕದ ಅನೇಕ ತಾಲೂಕುಗಳಿಗೆ ಕವರ್ ಆಗಿದೆ. ಇನ್ನು ಕೆಲವೇ ಕೆಲವು ತಾಲೂಕುಗಳು ಮಾತ್ರ ಬಾಕಿ ಇದೆ. ನಮ್ಮ ತಾಲೂಕಲ್ಲಿ ಕೂಡ ಸಾಲುಮರ ತಿಮ್ಮಕ್ಕನ ಎರಡು ವೃಕ್ಷ ಉದ್ಯಾನವನ ಇದೆ. ಒಂದು ನಮ್ಮ ಪುರಸಭೆಯ ವ್ಯಾಪ್ತಿಯ ಒಳಗಡೆ ನಮ್ಮ ಐ ಬಿಯ ಹತ್ತಿರ ಒಂದು ಸಣ್ಣ ಒಂದು ಸಾಲುಮರ ತಿಮ್ಮಕ್ಕನ ಉದ್ಯಾನವನ ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಬಂದಿದೆ ಒಂದು ಒಳ್ಳೆ ರೀತಿಯಲ್ಲಿ ಅದನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಇದು ಎರಡನೇ ಒಂದು, ಇದು ನಮ್ಮ ಒಂದು ಆಸಕ್ತಿಯಲ್ಲಿ ನನಗೆ ಇದನ್ನ ಇನ್ನೂ ಒಳ್ಳೆ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ನನಗೆ ಅಪೇಕ್ಷೆ ಇದೆ. ನಾನು.
ಈ ಸಂದರ್ಭದಲ್ಲಿ ಪುತ್ತೂರು ತಾಲೂಕಿನ ಅವಿನಾಶ್ ಕೊಡಂಕಿತ್ತರವರಿಗೆ ಅರಣ್ಯ ಮಿತ್ರ ಪ್ರಶಸ್ತಿ ವಿತರಿಸಿದರು. ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಮತಾ ಗಟ್ಟಿ, ಅರಣ್ಯ ಇಲಾಖೆಯ C F D doctor Karikalan, K C D C M D Kamala Karikalan, D C F Antony Mariyappa, Kavalapadu ಅಧ್ಯಕ್ಷ ಲಕ್ಷ್ಮೀನಾರಾಯಣ ಶರ್ಮಾ, ವಲಯ ಅರಣ್ಯಾಧಿಕಾರಿ ಪ್ರಫುಲ್ಲ ಶೆಟ್ಟಿ, ಎಸ್ಕೆಡಿಆರ್ಡಿಪಿ ಕಾರ್ಯನಿರ್ವಾಹಕ ನಿರ್ದೇಶಕ ಅನಿಲ್ ಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. ಗಣೇಶ್ ಪಿ ಆಚಾರ್ಯ ಕಾರ್ಯಕ್ರಮ ನಿರೂಪಿಸಿ ಎಸ್ಕೆಡಿಆರ್ಡಿಪಿಯ ಯೋಜನಾಧಿಕಾರಿ ಬಾಲಕೃಷ್ಣ ವಂದಿಸಿದರು.